ಸಿದ್ದರಾಮಯ್ಯ ಮತ್ತು ತಿಮ್ಮಾಪುರ ಅವರು, ನಾವು ಹಿಂದುಳಿದ ಅವರು, ಎಸ್ ಸಿ ಎಸ್ ಟಿ ಅವರು, ನಾವು ಮುಂದೆ ಬರಬೇಕು, ನಮಗೆ ವೋಟ್ ಹಾಕ್ಬೇಕಂತ ಹೇಳಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗನ ಮೋಸ ಮಾಡಿದವರು ಯಾರು ಇದ್ರ ಅದು ತಿಮ್ಮಾಪುರ ಮತ್ತು ಸಿದ್ದರಾಮಯ್ಯ ಅವರಂತ ಹೇಳಿ ಬಹಳ ಖಂಡನೆಯನ್ನು ಮಾಡಬೇಕಾಗತ್ತೆ ಇವತ್ತ. ಬಂಧುಗಳೇ, ಇಡೀ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಜಿಲ್ಲೆಯಲ್ಲಿ ಯಾವುದೇ ಒಂದು ಇಲಾಖೆಯನ್ನು ಉಳಿಲಾರ್ದಂಗ ಭ್ರಷ್ಟಾಚಾರ ಮಾಡಿದವರು ಯಾರು ಇದ್ರ ಈ ಜಿಲ್ಲೆಯಲ್ಲಿ ಇದು ತಿಮ್ಮಾಪುರ ಅವರು ಅಂತ ಹೇಳಲಿಕ್ಕೆ ಬಹಳ ದುಃಖದ ಸಂಗತಿ ಬಂಧುಗಳೇ. ನಾವು ಕೂಡ ಜಿಲ್ಲೆಯಲ್ಲಿ ಜಿಲ್ಲಾ ಆಡಳಿತದೊಳಗೆ ಹತ್ತು ವರ್ಷ ಕೆಲಸ ಮಾಡಿ ಬಂದಿದ್ದೀವಿ. ಇಂಥ ಭ್ರಷ್ಟಾಚಾರನ ನೋಡಿದವರ ಯಾರು ಇದ್ರ ಅದು ತಿಮ್ಮಾಪುರನ ಪುಣ್ಯದಿಂದ ನೋಡಿವಿ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಬಹಳ ದುಃಖದಿಂದ ಬಂಧುಗಳೇ. ಇವತ್ತ ಇದೇ ಜಿಲ್ಲೆದಾಗ ರಾಜಕಾರಣವನ್ನ ಮಾಡಿ ಈ ಜಿಲ್ಲೆಯನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳಿದಂತ ಸಿದ್ದರಾಮಯ್ಯ ನಾಯಕ ಅವರು ಇವತ್ತು ನಮ್ಮ ಜಿಲ್ಲೆಯನ್ನ ಅಳಗಾಲ ಹಚ್ಚುವುದಕ್ಕೆ ಯಾರು ಇದ್ರ ಅದು ಸಿದ್ದರಾಮಯ್ಯ ಸಾಹೇಬ್ ಅಂತ ಹೇಳಲಿಕ್ಕೆ ಬಹಳ ದುಃಖ ಅನಿಸ್ತೈತಿ ಬಂಧುಗಳೇ. ಅದಕ್ಕ ತಮಗೆಲ್ಲರಿಗೂ ವಿನಂತಿಯನ್ನು ಮಾಡ್ಕೋತೀವಿ. ನಾವು ಯಾವಾಗಲೂ ಎಸ್ ಸಿ ಎಸ್ ಟಿ ಅವರು ಯಾರು ಹೇಳ್ತಾರ ಅವ್ರ ಮಾತು ಕೇಳ್ಕೋತ ಓಟ್ ಹಾಕೋತ ಬಂದಿದೀವಿ. ಆದ್ರೆ ಆನ್ಲೈನ್ ಮುಖಾಂತರ ಸರೈ ಮಾಡುವಂತ ಕೆಲಸವನ್ನ ಮಾಡಿದವ್ರು ಯಾರಿದ್ರ ಅದು ದುಷ್ಟ ತಿಮ್ಮಾಪುರ ಅಂತ ಹೇಳಲಿಕ್ಕ ಬಹಳ ದುಃಖ ಅನಿಸ್ತೈತಿ. ಯಾಕಂತಂದ್ರೆ ಮಾಡ್ಬೇಕಂತ ಇವರಿಬ್ರು ಬಂದವರು ಹಾಳು ಮಾಡಿದಾರೆ. ಈಗ ನಾನೇನ್ ಬಹಳ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮುಂದೆ ಜನನ ಎಸ್ ಸಿ ಎಸ್ ಟಿ ಅವರು ಅವ್ರನ್ನ ಪಾಠ ಕಲಿಸುವಂತ ಕೆಲಸವನ್ನು ಮಾಡ್ಲಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.